ಏ ಬಿಡ್ರಿ, ಅವನ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ ಅಂತ ಹೇಳಿ ವರ್ತೂರ್ ಸಂತೋಷ್ ಇದು ಬುಲೆಟ್ ರಕ್ಷಕ್ಕೆ ಬುಗ್ದಿದ್ದು ಯಾಕೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚೆಗೆ ವರ್ತೂರ್ ಸಂತೋಷ್ ಅವರು ಮಾಧ್ಯಮದ ಮುಂದೆ ಸಾಕಷ್ಟು ವಿಚಾರಗಳನ್ನು ಮಾತಾಡಿ ಮಾಧ್ಯಮದವರ ಮೇಲೆ ಗಡುವು ಗರಂ ಆಗಿದ್ದ ವಿಚಾರ ಕೂಡ ನಡೀತು. ಇದೇ ಸಂದರ್ಭದಲ್ಲಿ ಬುಲೆಟ್ ರಕ್ಷಕ್ ವಿರುದ್ಧನೂ ಕೂಡ ಗರಂ ಕೂಡ ಆದರು ಅಂತ ಹೇಳ್ಬೋದು. ಮನೆಯೊಳಗಡೆ ಅವನೊಂದು ಅಷ್ಟೊಂದು ಚೆನ್ನಾಗಿ ಇದು ಸಹ ಚೆನ್ನಾಗಿರಲಿಲ್ಲ, ಬಾಂಡಿಂಗು ಇರಲಿಲ್ಲ. ಹೊರಗಡೆ ಬಂದಮೇಲೂ ಕೂಡ ಇರೋದಿಲ್ಲ ಅಷ್ಟೇ. ನಾನು ಫಂಕ್ಷನ್ಗೆ ಅವನಿಗೂ ಕೂಡ ಕರೆದು ಎಲ್ಲರಿಗೂ ಕರೆದಂಗೆ ಅವ್ನು ಬರಲಿ ಬರದೆ ಹೋಗಲಿ. ಅವನು ಕೆಲವೊಂದು ಸರಿ ವಯಸ್ಸಿಗೆ ಮೀರಿದನ್ನೇ ನಡ್ಕೊಳ್ತಾನೆ, ಅದು ನನಗೂ ಕೂಡ ಗೊತ್ತು, ನಿಮಗೂ ಸಹ ಚೆನ್ನಾಗಿ ಗೊತ್ತು ನನಗಿಂತ. ಎಲ್ಲಕ್ಕಿಂತ ಹೆಚ್ಚಾಗಿ ಟ್ರೋಲಿಗರಿಗಂತೂ ಚೆನ್ನಾಗೇ ಗೊತ್ತಿದೆ. ವಯಸ್ಸಿಗೆ ಹೇಗಿರಬೇಕು ಹಾಗೆ ನಡ್ಕೋಬೇಕು, ಅಷ್ಟು ಬಿಟ್ಟು ಸುಮ್ಮನೆ ನನ್ನ ಹತ್ರ ಇಲ್ಲದೆ ಇದೆ ಇರ ಇದೆ ಅನ್ನೋದು ಇಲ್ಲ ಎಂಬುದು ಹೇಳ್ಕೊಂತಿರೋದು ಭಾಳ ಕಷ್ಟ ಆಗುತ್ತೆ. ಆಗ ಆದಾಗಲೇ ಈ ಥರ ಎಲ್ಲ ಸಿಕ್ಕಿದಾಗೆಲ್ಲ ಟ್ರೋಲ್ ಆಗಬೇಕಾಗುತ್ತೆ. ನನಗೆ ಆ ಥರ ಶೋಕಿನೂ ಇಲ್ಲ, ಅಂತ ದರ್ದು ಇಲ್ಲ. ನೋಡಿ, ನಾನು ಇರೋದೇ ಹೀಗೆ, ನಮ್ಮ ತಂದೆ ತಾಯಿ ನಂಗೆ ಇಡ್ಸಿರೋದು ಹೀಗೆ, ನಾನು ಇರೋದನ್ನೇ ಇದೆ ಅನ್ನೋ ಥರನೇ ಇದ್ದೀನಿ. ಅದನ್ನು ಬಿಟ್ಟು ಇಲ್ಲಿ ಸಲದನ್ನೆಲ್ಲ ಬಂದು ಶೋಕಿ ಮಾಡ್ತಿಲ್ಲ ನಾನು ಅಂತೇಳಿ ವರ್ತೂರ್ ಸಂತೋಷ್ ನೇರವಾಗಿ ಖಡಕ್ಕಾಗಿ ಟಾಂಗನ್ನು ಕೊಟ್ಟು ಬುಲೆಟ್ ರಕ್ಷಕ್ಕೆ ಹೇಳಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತೀರಾ?